ಪರಿಶೀಲನೆಯಲ್ಲಿ ತಪ್ಪು ಮಾಹಿತಿ ಕಂಡು ಬಂದ್ರೆ ಈ ಪ್ರಯೋಜನಗಳು ನಿಲ್ಬಹುದು. ಅಂದ್ರೆ ಮೊದಲನೇದಾಗಿ ಬಿಪಿಎಲ್ ಕಾರ್ಡ್ ಸೌಲಭ್ಯ, ಅಕ್ಕಿ, ಪಡಿತರ ಮತ್ತು ಇತರ ಸಬ್ಸಿಡಿಗಳು ನಿಮಗೆ ಸಿಗದೇ ಇರಬಹುದು. ಎರಡನೇದಾಗಿ ಉಚಿತ ಆರೋಗ್ಯ ಸೇವೆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಿಗುವ ಯೋಜನೆ ಮತ್ತೆ ತಪಾಸಣೆಗಳು ಕೂಡ ಇನ್ಮುಂದೆ ಸಿಗದೇ ಇರಬಹುದು. ಸೊ ಹಾಗಾಗಿ ಯಾವುದೇ ಮಾಹಿತಿಗಳನ್ನ ನೀಡುವಾಗ ಸರಿಯಾಗಿ ಮಾಹಿತಿಯನ್ನ ನೀಡಿ. ಇನ್ನು ಪೆನ್ಷನ್ ಮತ್ತೆ ಭತ್ಯೆಗಳು, ವೃದ್ಧಾಪ್ಯದ ವೇತನ, ವಿಧವಾ ವೇತನದಂತಹ ಸಾಮಾಜಿಕ ಕಲ್ಯಾಣ ಲಾಭಗಳು ಕೂಡ ನಿಮ್ಗೆ ಸಿಗದೆ ಹೋಗಬಹುದು. ಹಾಗಾದ್ರೆ ಯಾಕೆ ತೊಂದರೆ ಆಗಬಹುದು ಇಂತಹ ಸಮಸ್ಯೆಗಳು? ಸರ್ಕಾರವು ಜಾತಿ ಗಣತಿಯಲ್ಲಿ ನೀವು ನೀಡಿದ ಮಾಹಿತಿಯನ್ನ ನಿಮ್ಮ ಹಳೆಯ ದಾಖಲೆಗಳೊಂದಿಗೆ ಅಂದ್ರೆ ಬಿಪಿಎಲ್ ಕಾರ್ಡ್, ಆಧಾರ್ ಕಾರ್ಡ್ ಇತ್ಯಾದಿಗೆ ಹೋಲಿಕೆ ಮಾಡ್ತದೆ. ಒಂದು ವೇಳೆ ಡೇಟಾ ತಪ್ಪಾಗಿದ್ರೆ, ನೀವು ಗಣತಿಯಲ್ಲಿ ನೀಡಿದ ಜಾತಿ ಅಥವಾ ಸಾಮಾಜಿಕ ಸ್ಥಿತಿಯ ಮಾಹಿತಿ ಹೊಂದಾಣಿಕೆ ಆಗದಿದ್ರೆ ಮಿಸ್ ಮ್ಯಾಚ್ ಅಂತ ಬರ್ಬೋದು. ಹಾಗಾಗಿ ನಿಮ್ಮ ಜಾತಿ ವಿವರಗಳು ಸರಿಯಾಗಿ ಅಪ್ಡೇಟ್ ಆಗಿದ್ರೆ ಮಾತ್ರ ನಿಮ್ಗೆ ಕೆಲವೊಂದಿಷ್ಟು ಸೌಲಭ್ಯಗಳು ಸಿಗ್ತವೆ. ಅದೇ ರೀತಿ ಯಾವುದೇ ರೀತಿಯ ವ್ಯತ್ಯಾಸ ಕಂಡು ಬಂದ್ರೆ ನೀವು ಅನರ್ಹರು ಅಂತ ಹೇಳಿ ಪರಿಗಣಿಸಿ ಸರ್ಕಾರ ಆ ಸೌಲಭ್ಯಗಳನ್ನು ತಡೆ ಹಿಡಿಬಹುದು. ಇದಕ್ಕಾಗಿ ನೀವು ಏನ್ ಮಾಡ್ಬೇಕು? ಜಾತಿ ಗಣತಿ ಪ್ರಕ್ರಿಯೆಯಲ್ಲಿ ನಿಮ್ಮ ಜಾತಿ ಮತ್ತು ಆದಾಯದ ಬಗ್ಗೆ ಯಾವುದೇ ತಪ್ಪು ಇಲ್ಲದಂತೆ ಸರಿಯಾದ ಜಾತಿ ಮತ್ತು ಗುರುತಿನ ದಾಖಲೆಗಳು ಸರಿಯಾಗಿ ಇದೆ ಅಂತ ಹೇಳಿ ಪರಿಶೀಲನೆ ಮಾಡಿ. ಇನ್ನು ಜಾತಿ ಗಣತಿ ಮಾಡುವ ಸರ್ಕಾರಿ ಸಿಬ್ಬಂದಿಗೆ ಸಹಕರಿಸಿ ಮತ್ತು ಅವರು ಕೇಳುವ ಎಲ್ಲಾ ಮಾಹಿತಿಗಳನ್ನು ಕೂಡ ನೀಡಿ.